ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೂವತ್ತೈದನೆಯ ಅಧ್ಯಾಯವಾದ ಸೋಮೋತ್ಪತ್ತಿ ಸ್ಥಿತಿ ರಹಸ್ಯ, ಅತ್ರಿಯಿಂದ ಸೋಮಜನನ, ದಕ್ಷಶಾಪದಿಂದ ಚಂದ್ರಕ್ಷಯ, ಅದರಿಂದಾದ ಅನರ್ಥ, Vishnu ವಿನ ಉಪದೇಶದಂತೆ ದೇವತೆಗಳು ಕ್ಷೀರ ಸಮುದ್ರವನ್ನು ಕಡೆದು ಮತ್ತೆ ಚಂದ್ರನನ್ನು ಪಡೆದುದು, ಚಂದ್ರಪ್ರಭಾವ, ರುದ್ರನು ಚಂದ್ರನನ್ನು ಶಿರಸ್ಸಿನಲ್ಲಿ ಧರಿಸಿದುದು, ಚಂದ್ರನಿಗೆ ಹುಣ್ಣಿಮೆಯು ಮೀಸಲಾದುದು, ಹುಣ್ಣಿಮೆಯ ವ್ರತದ ಫಲದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮಹಾತಪಮುನಿಯು ಹೇಳುತ್ತಾನೆ, ಬ್ರಹ್ಮನ ಮಾನಸಪುತ್ರನಾದ ಅತ್ರಿಯೆಂಬ ಮಹಾಕೀರ್ತಿವಂತನಿದ್ದನು. ಅತ್ರಿಗೆ ಸೋಮನೆಂಬ ಮಗನು ಹುಟ್ಟಿದನು. ಸೋಮನು ದಕ್ಷನ ಅಳಿಯನಾದನು. ದಾಕ್ಷಾಯಣಿಯರೆಂದು ಹೆಸರುಗೊಂಡ ಇಪ್ಪತ್ತೇಳು ಜನ ದಕ್ಷಕನ್ಯೆಯರು ಸೋಮನ ಪತ್ನಿಯರು. ಅವರೆಲ್ಲರೂ ಮಾನ್ಯೆಯರು. ಅವರಲ್ಲಿ ಮೇಲಾದವಳು ರೋಹಿಣಿ ಎಂಬವಳು. ಚಂದ್ರನು ಯಾವಾಗಲೂ ರೋಹಿಣಿಯಲ್ಲಿಯೇ ಲೋಲನಾಗಿ ಮಿಕ್ಕವರನ್ನು ಕಡೆಗಣಿಸಿದನು ಎಂದು ಕೇಳಿದ್ದೇವೆ. ಆದುದರಿಂದ ಅವರೆಲ್ಲರೂ ತಂದೆಯ ಬಳಿಗೆ ಬಂದು ಚಂದ್ರನ ಪಕ್ಷಪಾತವನ್ನು ಅವನಿಗೆ ಹೇಳಿದರು. ದಕ್ಷನು ಹಲವು ಬಾರಿ ಬಂದು ಚಂದ್ರನಿಗೆ ಹೇಳಿದನು. ಆದರೂ ಚಂದ್ರನು ಎಲ್ಲ ಪತ್ನಿಯರಲ್ಲಿಯೂ ಸಮನಾಗಿರಲಿಲ್ಲ. ಆದುದರಿಂದ ನೀನು ಕಾಣಿಸದೇ ಹೋಗು ಎಂದು ದಕ್ಷನು ಚಂದ್ರನಿಗೆ ಶಾಪವನ್ನು ಕೊಟ್ಟನು. ಹೀಗೆನಿಸಿಕೊಂಡ ಸೋಮನು ಆ ದಕ್ಷ ಶಾಪದಿಂದ ಕ್ಷಯವನ್ನೈದಿದನು. ಚಂದ್ರನು ನಷ್ಟವಾಗಲು ಪೊದೆ ಬಳ್ಳಿಗಳೊಡನೆ ವಿಶೇಷವಾಗಿ ಸರ್ವೌಷಧಿಗಳು, ದೇವತೆಗಳು, ಮನುಷ್ಯರು ಕ್ಷೀಣರಾದರು. ಔಷಧಿಗಳು ಹೆಚ್ಚಾಗಿ ನಾಶವಾಗಲು ದೇವೋತ್ತಮರು ರೋಗಪೀಡಿತರಾಗಿ ಬಳ್ಳಿ ಪೊದೆಗಳ ಬೇರುಗಳಲ್ಲಿ ಸೋಮನಿದ್ದನೆಂದು ಹೇಳಿದರು.
ಅತಿ ಚಿಂತೆಯುಳ್ಳವರಾಗಿ ಅವರು Vishnu ವನ್ನು ಮೊರೆಹೊಕ್ಕರು. ಭಗವಂತನು ಅವರೆಲ್ಲರಿಗೂ, ನಾನು ಮಾಡಬೇಕಾದುದೇನು ಹೇಳಿ ಎಂದನು. ಅವರು, ದೇವ, ದಕ್ಷನ ಶಾಪವನ್ನು ಪಡೆದು ಚಂದ್ರನು ಹಾಳಾದನು ಎಂದರು. ಆಗ ದೇವನು ಅವರಿಗೆ, ದೇವತೆಗಳೇ, ಔಷಧಿಗಳನ್ನು ಅರೆದು ಎಲ್ಲ ಕಡೆಯಲ್ಲೂ ಹಾಕಿ ನಿಯಮವುಳ್ಳವರಾಗಿ ಕ್ಷೀರಸಮುದ್ರವನ್ನು ಕಡೆಯಿರಿ ಎಂದು ಹೇಳಿದನು. ದೇವತೆಗಳಿಗೆ ಹೀಗೆ ಹೇಳಿ ಹರಿಯು ತಾನೇ ರುದ್ರನನ್ನು ಬ್ರಹ್ಮನನ್ನು ಕಡೆಯುವ ಹಗ್ಗದಂತಿರುವ ವಾಸುಕಿಯನ್ನು ಸ್ಮರಿಸಿದನು. ಅವರೆಲ್ಲರೂ ಅಲ್ಲಿ ಒಟ್ಟಿಗೆ ಸೇರಿ ಸಮುದ್ರವನ್ನು ಕಡೆದರು. ರಾಜನೇ, ಚೆನ್ನಾಗಿ ಕಡೆಯಲು ಆ ಕ್ಷೀರಸಾಗರದಲ್ಲಿ ಮತ್ತೆ ಚಂದ್ರನು ಉದಿಸಿದನು. ಯಾವ ಉತ್ತಮ ಪುರುಷನು ಆತ್ಮನೆಂಬ ಹೆಸರುಳ್ಳವನಾಗಿ ಈ ದೇಹದಲ್ಲಿರುವನೋ ಅವನೇ ದೇಹಿಗಳ ಜೀವವೆಂಬ ಹೆಸರಿನ ಸೋಮನೆಂದು ತಿಳಿಯಬೇಕು. ಅವನು ಪರೋಕ್ಷವಾಗಿ ಬೇರೆ ಸೌಮ್ಯಮೂರ್ತಿಯನ್ನು ಪಡೆದನು. ಪ್ರಭುವಾದ ಅವನ ಆಶ್ರಯದಿಂದಲೇ ದೇವತೆಗಳು, ಮನುಷ್ಯರು, ಈ ಹದಿನಾರು ಜನ ದೇವತೆಗಳು, ವೃಕ್ಷಗಳು, ಔಷಧಿಗಳು ಜೀವಿಸುತ್ತವೆ. ರುದ್ರನು ಕಲಾಸಹಿತನಾದ ಅವನನ್ನೇ ತನ್ನ ತಲೆಯಲ್ಲಿ ಧರಿಸಿದನು. ನೀರು ಚಂದ್ರಾತ್ಮಕವಾದುದೇ. ಚಂದ್ರನಿಗೆ ವಿಶ್ವಮೂರ್ತಿಯೆಂದೂ ಹೆಸರು. ಪ್ರಭುವಾದ ಬ್ರಹ್ಮನು ಪ್ರೀತನಾಗಿ ಚಂದ್ರನಿಗೆ ಹುಣ್ಣಿಮೆಯ ತಿಥಿಯನ್ನು ಮೀಸಲಾಗಿ ಕೊಟ್ಟನು. ರಾಜನೇ, ಹುಣ್ಣಿಮೆಯ ದಿನ ಉಪವಾಸ ಮಾಡುವವನಿಗೆ ಚಂದ್ರನು ದ್ರವ್ಯವನ್ನು, ಅನ್ನವನ್ನು, ಜ್ಞಾನವನ್ನು ಕೊಡುವನು. ಅಲ್ಲದೆ ಕಾಂತಿಯನ್ನು, ಪುಷ್ಟಿಯನ್ನು, ಧನಧಾನ್ಯಗಳನ್ನು ಕೊಡುವನು. ಇತಿ ಶ್ರೀ ವರಾಹ ಮಹಾಪುರಾಣೆ ಆದಿಕೃತವೃತ್ತಾಂತೆ ಮಹಾತಪ ಉಪಾಖ್ಯಾನೆ ಸೋಮೋತ್ಪತ್ತಿ ಸ್ಥಿತಿ ರಹಸ್ಯಂ ನಾಮ ಪಂಚತ್ರಿಂಶೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಮೂವತ್ತಾರನೆಯ ಅಧ್ಯಾಯವಾದ ಪ್ರಾಚೀನೇತಿಹಾಸ, ಹಿಂದೆ ಮಣಿಜರಾಗಿದ್ದವರ ಮುಂದಿನ ಜನ್ಮ ವಿಚಾರ, ಪ್ರಜಾಪಾಲನು ಹಿಂದಿನ ಕತೆಗಳೆಲ್ಲವನ್ನೂ ಕೇಳಿ ತಪಸ್ಸಿಗಾಗಿ ಬೃಂದಾವನಕ್ಕೆ ಹೋದುದು, ಪ್ರಜಾಪಾಲನ ಗೋವಿಂದ ಸ್ತುತಿ, ಪ್ರಜಾಪಾಲನ ಮುಕ್ತಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.